ನಾನು ಒಂದು ವರ್ಷದಿಂದ APKS ಆರ್ಗಾನಿಕ್ನ COCOMAX ಉತ್ಪನ್ನವನ್ನು ಬಳಸುತ್ತಿದ್ದೇನೆ. ಮೊದಲು ನಮ್ಮ ತೆಂಗಿನ ಮರಗಳಿಂದ ಪಡೆದ ತೆಂಗಿನಕಾಯಿಗಳು ಗಾತ್ರದಲ್ಲಿ ಸಣ್ಣದಾಗಿದ್ದವು. ಆದರೆ ಈಗ ತೆಂಗಿನಕಾಯಿಗಳು ದೊಡ್ಡದಾಗಿ ಮತ್ತು ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತಿವೆ. ನಮಸ್ಕಾರ. ನನ್ನ ಹೆಸರು ಶಿಹಾಬುದ್ದೀನ್. ನಾನು ಕೇರಳದ ಕೊಲ್ಲಂ ಜಿಲ್ಲೆಯವನು. ನಾನು ಕೃಷಿಕ. ತೆಂಗು, ಬಾಳೆ, ಮೆಣಸು ಇತ್ಯಾದಿಗಳನ್ನು ಬೆಳೆಸುತ್ತಿದ್ದೇನೆ. ನಾನು ನನ್ನ ಮನೆಯಲ್ಲಿ ಎರಡು ತೆಂಗಿನ ಮರಗಳನ್ನು ನೆಟ್ಟಿದ್ದೆ. ಆರಂಭದಲ್ಲಿ ಅವು ಹೆಚ್ಚು ತೆಂಗಿನಕಾಯಿಗಳನ್ನು ನೀಡಲಿಲ್ಲ. ಆದ್ದರಿಂದ ನಾನು COCOMAX ಅನ್ನು ಬಳಸಲು ಪ್ರಾರಂಭಿಸಿದೆ. ಮೊದಲು ನಾನು 1 ಲೀಟರ್ ನೀರಿನಲ್ಲಿ 100 ಮಿಲಿ COCOMAX ಅನ್ನು ಬೆರೆಸಿ ತೆಂಗಿನ ಮರಗಳಿಗೆ ನೀಡಿದೆ. ನಂತರ ನಾನು 50 ಮಿಲಿ ಬಳಸುವುದನ್ನು ಮುಂದುವರಿಸಿದೆ. ಅದರ ನಂತರ ತೆಂಗಿನ ಮರಗಳಲ್ಲಿ ಉತ್ತಮ ಬದಲಾವಣೆ ಕಂಡುಬಂದಿದೆ. ತೆಂಗಿನಕಾಯಿಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಈಗ ತೆಂಗಿನ ಮರಗಳು ತುಂಬಾ ಉತ್ತಮ ಸ್ಥಿತಿಯಲ್ಲಿವೆ. ನನ್ನ ಬಳಿ ಬಾಳೆ ಸಸಿಗಳೂ ಇವೆ. ಮತ್ತು ಇತರ ಕೆಲವು ತೆಂಗಿನ ಮರಗಳು ಇನ್ನೊಂದು ತೋಟದಲ್ಲಿವೆ. ಆ ತೆಂಗಿನ ಮರಗಳಲ್ಲಿಯೂ ಉತ್ತಮ ಬದಲಾವಣೆಯಾಗಿದೆ. ಈಗ ಎಲ್ಲಾ ಮರಗಳು ತೆಂಗಿನಕಾಯಿಗಳಿಂದ ತುಂಬಿವೆ. ತೆಂಗಿನಕಾಯಿ ಚೆನ್ನಾಗಿ ಬರಲು ಪ್ರಾರಂಭಿಸಿದೆ. ನೀವು ಅದನ್ನು ನೇರವಾಗಿ ನೋಡಿದರೆ ನಿಮಗೆ ಅರ್ಥವಾಗುತ್ತದೆ. ನಾನು ಒಂದು ವರ್ಷದಿಂದ APKS ಆರ್ಗಾನಿಕ್ನ COCOMAX ಉತ್ಪನ್ನವನ್ನು ಬಳಸುತ್ತಿದ್ದೇನೆ. ಮೊದಲು ತೆಂಗಿನಕಾಯಿಗಳು ಚಿಕ್ಕದಾಗಿದ್ದವು. ಈಗ ದೊಡ್ಡ ತೆಂಗಿನಕಾಯಿಗಳು ಲಭ್ಯವಿದೆ. ನಾನು ನೆಟ್ಟ ಕೆಲವು ಹೊಸದಾಗಿ ನೆಟ್ಟ ತೆಂಗಿನ ಮರಗಳು ಮೊದಲಿಗೆ ಒಣಗುತ್ತಿದ್ದವು. ಆದರೆ COCOMAX ಬಳಸಿದ ನಂತರ ಅವು ಚೆನ್ನಾಗಿ ಬೆಳೆಯಲು ಪ್ರಾರಂಭಿಸಿದವು. ನಾನು ಒಂದು ವರ್ಷದಿಂದ APKS ಆರ್ಗಾನಿಕ್ನ COCOMAX ಅನ್ನು ಬಳಸುತ್ತಿದ್ದೇನೆ. ನಾನು ಇದನ್ನು ಫೇಸ್ಬುಕ್ನಲ್ಲಿ ನೋಡಿದೆ. ನನಗೆ ಕೃಷಿಯಲ್ಲಿ ಆಸಕ್ತಿ ಇದ್ದ ಕಾರಣ ನಾನು ಅದನ್ನು ಖರೀದಿಸಿದೆ. ನಾನು ಅದನ್ನು ಆರ್ಡರ್ ಮಾಡಿದೆ ಮತ್ತು ಅದನ್ನು ಬಳಸಿದ ನಂತರ ಉತ್ತಮ ಫಲಿತಾಂಶ ಸಿಕ್ಕಿದೆ. ಆರಂಭದಲ್ಲಿ ತೆಂಗಿನಕಾಯಿಗಳು ಚಿಕ್ಕದಾಗಿದ್ದವು. ಈಗ ದೊಡ್ಡ ತೆಂಗಿನಕಾಯಿಗಳು ಲಭ್ಯವಿದೆ. ಆರಂಭದಲ್ಲಿ ತೆಂಗಿನಕಾಯಿಗಳು ಕೊಳೆಯಲು ಪ್ರಾರಂಭಿಸಿದ್ದವು. ಆದರೆ COCOMAX ಬಳಸಿದ ನಂತರ ತೆಂಗಿನಕಾಯಿಗಳು ದೊಡ್ಡ ಪ್ರಮಾಣದಲ್ಲಿ ಲಭ್ಯವಿದೆ. ನೀವು ಸಹ ಅದನ್ನು ಖರೀದಿಸಿ ಬಳಸಿ ನೋಡಿ. ಧನ್ಯವಾದಗಳು.